ಈಶ್ವರಣ್ಣ, ಈಶ್ವರಣ್ಣ, ನಮಸ್ಕಾರ.
ನಾವು ನಮ್ಮ ರಾಜ್ಯದಲ್ಲಿ ಒಂದು ವಿಚಿತ್ರ ಘಟನೆ ಅಂತ ಹೇಳಿದರೆ, ಶಿರೂರು ಒಂದು ಸ್ಲೈಡಿಂಗ್ ಮಣ್ಣಿಂದು ಆಗಿ ಸುಮಾರು 11 ಜನ ಮೃತಪಟ್ಟರು. ಅದರೊಳಗೆ 3 ಜನರ ಮೃತ ದೇಹ ಹುಡುಕಾಟದಲ್ಲಿ ಇದ್ವಿ. ಅದರೊಳಗೆ ಒಂದು ನಮ್ಮ ಕೇರಳದ ಅರ್ಜುನ ಮತ್ತು ಇಬ್ಬರು ನಮ್ಮ ಲೋಕಲ್ ಜನ, ಲೋಕೇಶ್ ಮತ್ತು ಜಗನ್ನಾಥ್ ಅಂತ. ಇವತ್ತು ಸುಮಾರು 73 ದಿವಸ ಆಯಿತು. ನಾವು 71ನೇ ದಿವಸ ನಮ್ಮ ಸತತ ಪ್ರಯತ್ನ. ಇವತ್ತು ನಾನು ಹೇಳ್ಬೋದು, ತಮ್ಮ ಇಲ್ಲಿಯ ಶಾಸಕರು, ತಮ್ಮ ಯುವ ಮಿತ್ರರು ಎ ಕೆ ಅಶ್ರಫ್ ಸಾಹೇಬರು ನಮ್ಮೊಡನೆ ಇದ್ದರು. ಭಾಳಷ್ಟು ಪ್ರಯತ್ನ ಮಾಡಿ ಕೊನೆಗೆ ಡ್ರಜ್ಜರ್ ಅಂತ ಒಂದು ಮಷೀನನ್ನು ತಂದು ನಾವು ಪ್ರಯತ್ನ ಪಟ್ಟು ಅದೊಂದು ಬಾಡಿ ತೆಗಿಲಿಕ್ಕೆ ಸಾಧ್ಯ ಆಯಿತು. ಮತ್ತೆ ನಾಳೆ ಬೆಳಿಗ್ಗೆ ಅವರ ಬಾಡಿಯನ್ನು ನಾವು ಅವರ ಮನೆಗೆ ಮುಟ್ಟಿಸ್ಕೊಂಡು ಪುನಃ ನಮ್ಮ ಸಿದ್ದರಾಮಯ್ಯನವರು ಒಂದು 5 ಲಕ್ಷ ರೂಪಾಯಿಯನ್ನು ಮಾನ್ಯ ವೇಣುಗೋಪಾಲ್ಜಿಯವರು ಮೊನ್ನೆ ಕೇರಳದಲ್ಲಿ ಬಂದಾಗ ಇವರೆಲ್ಲರೂ ಭೇಟಿಯಾಗಿ ಅವರ ಕುಟುಂಬಕ್ಕೆ ಹೇಗೆ ಕರ್ನಾಟಕ ಸರ್ಕಾರದಲ್ಲಿ ಹೇಗೆ ನೀವು ಕೊಡ್ತೀರೋ ಅದನ್ನು ಕೇರಳ ಸರ್ಕಾರಕ್ಕೂ ಅದೇ ಥರ ಭೇದ ಭಾವ ಇಲ್ಲದೆ ಕೊಡಬೇಕಂತ ಹೇಳಿದ ಮೇಲೆ ಮಾನ್ಯ ವೇಣುಗೋಪಾಲ್ರವರ ರಿಕ್ವೆಸ್ಟು ಮತ್ತು ನಮ್ಮ ಅಶ್ರಫ್ ಅವರು ರಿಕ್ವೆಸ್ಟ್ ಮಾಡಿದರು. ಆಮೇಲೆ ನಮ್ಮ MP ಅವರು ಸಹ ಇದ್ರ ಬಗ್ಗೆ ರಿಕ್ವೆಸ್ಟನ್ನು ಮಾಡಿ 5 ಲಕ್ಷ ರೂಪಾಯಿಯನ್ನು ನನ್ನ ಕೊಟ್ಕೊಂಡು ನಾನು ಅವರ ಮನೆಗೆ ತಲುಪಿಸಿ ಹೋದ್ಮೇಲೆ ನನ್ನ ಕರ್ತವ್ಯ ಮುಗೀತದಂತ ಇವತ್ತು ಹೇಳಿಕ್ಕೆ ಬಯಸ್ತೇನೆ. ಆ ಕರ್ತವ್ಯವನ್ನು ನಾನು ಮುಗಿಸಿಕೊಂಡು ಪುನಃ ಯಥಾವತ್ತಾಗಿ ನಮ್ಮ ಎರಡು ಕುಟುಂಬದ ಜನರ ಸದಸ್ಯರ ಬಾಡಿಯನ್ನು ತೆಗೀಲಿಕ್ಕೆ ನಾವು ಪುನಃ ಪುನಃ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಕಾರ್ಯಾಚರಣೆ ಆಲ್ರೆಡಿ ಸ್ಟಾರ್ಟ್ ಇದೆ. ಆದರೆ ಬಹಳಷ್ಟು ಪ್ರಯತ್ನವನ್ನು ಪಟ್ಟಿದ್ವಿ, ಬಹಳಷ್ಟು ಜನರನ್ನು ಕರ್ಕೊಂಡು ಬಂದ್ವಿ, ಬಹಳಷ್ಟು ಮಷೀನನ್ನು ತಂದ್ವಿ. ಇದು ಬಹಳ ಕಷ್ಟದಲ್ಲಿ ಇದು ನಮಗೆ ಒಂದು ಏನು ನಿಜವಾದ ಹೇಳ್ಬೇಕಂತ ಪರಮಾತ್ಮ ಕಣ್ಣು ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮಗೆ ಬಾಡಿ ಸಿಗೋದು ದೊಡ್ಡದಲ್ಲ, ಮನುಷ್ಯ ಸಿಗೋದು ದೊಡ್ಡದಿತ್ತು. ಆದರೆ ಬಾಡಿ ಸಿಗೋದು ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಒಂದು ಮೋಕ್ಷ ಅಂದರೆ, ಅವರು ಮೋಕ್ಷ ಅಂದರೆ ಪರಮಾತ್ಮನ ಹತ್ರ ಹೋದ್ಮೇಲೆ ಅವನಿಗೊಂದು ಆ ಒಂದು ಏನು ಶಾಂತ ಅಂತ ಏನ್ ಹೇಳ್ತೇವಲ್ಲ, ಶಾಂತತೆ ಅಂತ ಹೇಳ್ತೇವಲ್ಲ, ಆ ಶಾಂತಿಯನ್ನ ಅವರಿಗೆ ಸಿಗಬೇಕು ಅಂತ ಹೇಳ್ಕೊಂಡು ಆ ಒಂದು ದಿಟ್ಟಿನಿಂದ ನಮಗೆ ದೇವರು ಇವತ್ತು ಈ ಬಾಡಿಯನ್ನು ಕೊಟ್ಟಿದ್ದೇವೆ. ಅದನ್ನು ನಾವು ಇವತ್ತು ಅಶ್ರಫ್ ಅವರವರ ಮನೆಗೆ ಹೋಗಿ ತಲುಪಿಸಿಕೊಂಡು ಬರ್ತಾ ಇದ್ದೇವೆ. ಬರುವಾಗ ಅಶ್ರಫ್ ಸಹ ಇವರು ಪಾಪ ನಮ್ಮ ಎರಡು ಮಕ್ಕಳ ಸಲುವಾಗಿ ಸಹ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಅದು ಸಹ ನಾನು ಇವತ್ತು ದೊಡ್ಡ ಮನಸ್ಸು ಅಂತ ಇವತ್ತು ಅಶ್ರಫ್ ಅವರ ಬಗ್ಗೆ ಹೇಳಿ ಬಯಸ್ತೇನೆ. ಮತ್ತೆ ತಮಗೂ ಒಂದು ಹೇಳ್ತೇನೆ, ಇಂಥ ನಾಯಕರನ್ನ ತಾವು ಸತತವಾಗಿ ಇಟ್ಕೊಳ್ಬೇಕು. ಮತ್ತೆ ಮುಂದೆ ತಮ್ಮ ಪ್ರಯತ್ನ, ತಮ್ಮ ಆಶೀರ್ವಾದ ಅಶ್ರಫ್ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಸ್ಟಾಪ್ ಮಾಡ್ತೇನೆ.